ಒಂದೂರಲ್ಲಿ ರಾಮು ಮತ್ತು ಭೀಮು ಎಂಬ ಇಬ್ಬರು ಕುಂಬಾರಿಕೆ ಕಾಯಕದಲ್ಲಿ ತೊಡಗಿದ್ದ ಸ್ನೇಹಿತರಿದ್ದರು. ರಾಮು ಬಹಳ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದರಿಂದ ಅವನು ಮಾಡುವ ಮಡಿಕೆಗಳು ಉತ್ತಮ ಗುಣಮಟ್ಟದ್ದಾಗಿದ್ದು, ಮಾರುಕಟ್ಟೆಯಲ್ಲಿ ಬಹಳಷ್ಟು ಬೇಡಿಕೆಯನ್ನು ಹೊಂದಿದ್ದವು. ಆದರೆ ಭೀಮು ದುರಾಸೆ ಬುದ್ಧಿಯುಳ್ಳವನೂ ಮೈಗಳ್ಳನೂ ಆಗಿದ್ದುದರಿಂದ ಅವನು ತಯಾರಿಸುವ ಮಡಿಕೆಗಳು ಕಡಿಮೆ ಗುಣಮಟ್ಟದವುಗಳಾಗಿದ್ದು ಅವುಗಳಿಗೆ ಬೇಡಿಕೆ ಇರುತ್ತಿರಲಿಲ್ಲ. ದಿನೇ ದಿನೇ ರಾಮುವಿನ ಮಡಿಕೆಗಳಿಗೆ ಬಹಳಷ್ಟು ಬೇಡಿಕೆ ಸಿಗುತ್ತಿದ್ದುದರಿಂದ ಅವನ ಬಗ್ಗೆ ಜಿಗುಪ್ಸೆಗೊಂಡ ಭೀಮು ಹೇಗಾದರೂ ಮಾಡಿ ರಾಮುವನ್ನು ಈ ರಾಜ್ಯದಿಂದ ಹೊರಹಾಕಿಸಿದರೆ ತದನಂತರ ತನ್ನ ಮಡಿಕೆಗಳಿಗೆ ಬೇಡಿಕೆ ಬರುತ್ತದೆಂಬ ದುರಾಲೋಚನೆಯನ್ನು ಹೊಂದಿ ರಾಜನನ್ನು ಕಾಣಲೆಂದು ಅರಮನೆಗೆ ಬಂದನು. ಅರಮನೆಯ ಹೊರಗೆ ನಿಂತಿದ್ದ ರಾಜನ ಪಟ್ಟದಾನೆಯನ್ನು ನೋಡಿದಾಗ ಭೀಮುವಿನ ತಲೆಯಲ್ಲಿ ಕೆಟ್ಟ ಆಲೋಚನೆಯೊಂದು ಹೊಳೆದು, ಅವನು ರಾಜನ ಬಳಿಯಲ್ಲಿ ತಮ್ಮೂರಿನಲ್ಲಿ ರಾಮು ಎಂಬ ಅತ್ಯುತ್ತಮ ದರ್ಜೆಯ ಕುಂಬಾರನು ಇರುವುದಾಗಿಯೂ, ಅವನು ನಿಮ್ಮ ಕಪ್ಪು ಆನೆಯನ್ನು ಬಿಳಿಯದಾಗಿ ಮಾಡಿಕೊಡುವ ಸಾಮರ್ಥ್ಯ ಹೊಂದಿದ್ದಾನೆಂದು, ಅವನನ್ನು ಕರೆಸಿ ಕೇಳಿದರೆ ಮೊದಲಿಗೆ ಒಪ್ಪಿಕೊಳ್ಳುವುದಿಲ್ಲವೆಂದು, ಕಠಿಣ ಶಿಕ್ಷೆ ಕೊಡುವುದಾಗಿ ಬೆದರಿಸಿದರೆ ಆನೆಯನ್ನು ಬೆಳ್ಳಗೆ ಮಾಡಿಕೊಡುತ್ತಾನೆಂದು ಕಿವಿ ಚುಚ್ಚಿದನು. ಭೀಮುವಿನ ಮಾತನ್ನು ನಿಜವೆಂದು ನಂಬಿದ ರಾಜನು ಕೂಡಲೇ ಭಟರನ್ನು ಕಳುಹಿಸಿ ರಾಮುವನ್ನು ಅರಮನೆಗೆ ಕರೆಸಿಕೊಂಡು ತನ್ನ ಆನೆಯನ್ನು ಬಿಳಿಯಾಗಿಸಲು ಸೂಚಿಸಿದನು. ರಾಜನ ಮಾತನ್ನು ಕೇಳಿ ರಾಮುವು ತಬ್ಬಿಬ್ಬಾದನು. ಅಲ್ಲದೆ ಈ ಕಾರ್ಯದಲ್ಲಿ ವಿಫಲವಾದರೆ ಶಿರಚ್ಛೇದನ ಮಾಡುವುದಾಗಿಯೂ ಹೆದರಿಸಿದನು. ಪಕ್ಕದಲ್ಲೇ ನಸುನಗುತ್ತಾ ನಿಂತಿದ್ದ ಭೀಮುವನ್ನು ನೋಡಿದ ರಾಮು, ಇದೆಲ್ಲ ಈತನದ್ದೇ ಪಿತೂರಿಯಿರಬೇಕೆಂದು ತಿಳಿದು ರಾಜನನ್ನು ಕುರಿತು, ಮಹಾರಾಜರೇ, ನಿಮ್ಮ ಆನೆಯನ್ನು ಬೆಳ್ಳಗೆ ಮಾಡುವುದು ಬಹಳ ಸುಲಭದ ಕಾರ್ಯ. ಅದನ್ನು ಹದವಾಗಿ ಕಾದ ನೀರಿನಲ್ಲಿ ತೊಳೆದು, ಅಂಟುವಾಳಕಾಯಿ, ಸೀಗೆಕಾಯಿ ಪುಡಿ ಬೆರೆಸಿ ಸ್ವಚ್ಛಗೊಳಿಸಬೇಕು. ಆದರೆ ಅದಕ್ಕಾಗಿ ಆನೆ ನಿಲ್ಲುವಷ್ಟು ದೊಡ್ಡದಾದ ಮಣ್ಣಿನ ಬೋಗುಣಿಯ ಅವಶ್ಯಕತೆಯಿದ್ದು, ಅಷ್ಟು ದೊಡ್ಡ ಬೋಗುಣಿಯನ್ನು ಭೀಮುವಿನಿಂದ ಮಾತ್ರ ತಯಾರಿಸಲು ಸಾಧ್ಯ ಎಂದು ತಿಳಿಸಿ, ಬೋಗುಣಿ ಸಿದ್ಧವಾದ ಮೇಲೆ ನನ್ನನ್ನು ಕರೆಸಿದರೆ ನಾನು ಆನೆಯನ್ನು ಆ ಬೋಗುಣಿಯಲ್ಲಿ ನಿಲ್ಲಿಸಿ ಅದನ್ನು ತೊಳೆದು ಬಿಳಿಯದಾಗಿ ಮಾಡುವುದಾಗಿ ತಿಳಿಸಿದನು. ರಾಜನು ಭೀಮುವಿಗೆ ಒಂದೇ ವಾರದಲ್ಲಿ ಆನೆ ಹಿಡಿಯುವಷ್ಟು ದೊಡ್ಡದಾದ ಮಣ್ಣಿನ ಬೋಗುಣಿಯನ್ನು ತಯಾರಿಸಬೇಕೆಂದು ಆಜ್ಞೆ ಹೊರಡಿಸಿದನು. ಭೀಮುವು ನಾಲ್ಕು ಬಂಡಿಯಷ್ಟು ಮಣ್ಣನ್ನು ತರಿಸಿ ಅರಮನೆಯ ಪ್ರಾಂಗಣದಲ್ಲಿಯೇ ದೊಡ್ಡ ಬೋಗುಣಿಯನ್ನು ಸಿದ್ಧಪಡಿಸಿದನು. ಒಂದು ವಾರ ಕಳೆದ ನಂತರ ರಾಜನು ಬಂದು ಆನೆಯನ್ನು ಬಿಳಿಯಾಗಿಸುವಂತೆ ರಾಮುವಿಗೆ ತಿಳಿಸಿದನು. ಆಗ ರಾಮುವು ಆನೆಯನ್ನು ಬೋಗುಣಿಯೊಳಗೆ ಇಳಿಸಬೇಕೆಂದು ಕೇಳಿಕೊಂಡಾಗ, ಭಟರು ಅದರಂತೆಯೇ ಆನೆಯನ್ನು ಬುಗುಣಿಯೊಳಗೆ ಇಳಿಸಿದಾಕ್ಷಣ ಆನೆಯ ಭಾರಕ್ಕೆ ಮಣ್ಣಿನ ಬೋಗುಣಿಯು ಒಡೆದು ಚುರಾಯಿತು. ಇದರಿಂದ ಸಿಟ್ಟಿಗೆದ್ದ ರಾಜನು ಭೀಮುವನ್ನು ರಾಜ್ಯದಿಂದ ಗಡೀಪಾರು ಮಾಡಿದನು. ತನ್ನ ಬುದ್ಧಿವಂತಿಕೆಯಿಂದಾಗಿ ರಾಮುವು ಹತ್ತಾರು ವರ್ಷಗಳ ಕಾಲ ಹೆಂಡತಿ ಮಕ್ಕಳೊಂದಿಗೆ ಅಜಾತಶತ್ರುವಾಗಿ ಬಾಳಿದನು. ನೀತಿ: ಉಪಾಯಬಲ್ಲವನಿಗೆ ಅಪಾಯವಿಲ್ಲ.